ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿರುವೆ. ವಚನ ಸಾಹಿತ್ಯ ರಕ್ಷಕ ವೀರಗಣಾಚಾರಿ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮದ ಮಾನ್ಯ ಅಧ್ಯಕ್ಷರೇ, ಜನಪ್ರತಿನಿಧಿಗಳೇ ಹಾಗೂ ಇಲ್ಲಿ ಉಪಸ್ಥಿತಿರುವ ಶರಣ ಶರಣೀಯರೇ, ಸರ್ವರಿಗೂ ವಚನ ಸಾಹಿತ್ಯ ರಕ್ಷಕ ವೀರಗಣಾಚಾರಿ ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳು ಹಾಗೂ ಶರಣು ಶರಣಾರ್ಥಿ. ಶರಣರಲ್ಲಿ ವಿಭಿನ್ನ ಶರಣರಾಗಿರುವ ಶ್ರೀ ಮಡಿವಾಳ ಮಾಚಿದೇವರು ಶರಣ ಧರ್ಮ ಮತ್ತು ವಚನ ಸಾಹಿತ್ಯದ ರಕ್ಷಕರಾಗಿದ್ದಾರೆ. ಇನ್ನು ನಾವುಗಳು ವಚನ ಸಾಹಿತ್ಯವನ್ನು ಓದುತ್ತಿದ್ದೇವೆ ಎಂದರೆ ಚನ್ನ ಬಸವಣ್ಣ, ಅಕ್ಕ ನಾಗಮ್ಮ, ಕಿನ್ನರಿ ಬೋಮಯ್ಯ ಮೊದಲಾದ ಶರಣರು ಕಾರಣೀಕಾರರಾಗಿದ್ದಾರೆ. ಇವರೆಲ್ಲರಿಗೂ ರಕ್ಷಾ ಕವಚವಾಗಿ ಕೆಲಸ ಮಾಡಿದವರು ಮಾಚಿದೇವರು. ಇದಕ್ಕಾಗಿಯೇ ಇವರನ್ನು ವಚನ ಸಾಹಿತ್ಯದ ರಕ್ಷಕರೆಂದು ಕರೆಯುತ್ತಾರೆ. ಇಂತಹ ವೀರ ಪುರುಷರ ಜನನವು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರ ಹಿಪ್ಪರಿಗಿಯಲ್ಲಿ 12ನೇ ಶತಮಾನದಲ್ಲಿ ಆಗಿರುತ್ತದೆ. ಇವರ ತಂದೆ ಹೆಸರು ಪರ್ವತಯ್ಯ ಮತ್ತು ತಾಯಿ ಹೆಸರು ಸುಜ್ಞಾನವ್ವ ಎಂದಾಗಿತ್ತು. ಬಸವಣ್ಣನವರ ಮತ್ತು ಅನುಭವ ಮಂಟಪದ ಕೀರ್ತಿಯನ್ನು ಕೇಳಿ ದೇವರ ಹಿಪ್ಪರಿಗಿಯಿಂದ ಬಸವ ಕಲ್ಯಾಣದವರೆಗೆ ನಡೆದುಕೊಂಡೇ ಬಂದು ಬಸವಣ್ಣನವರನ್ನು ಭೇಟಿ ಮಾಡಿ ಸಂತೋಷ ಪಡುತ್ತಾರೆ. ಬಿಜ್ಜಳ ರಾಜನೇ ಬಂದು ಕ್ಷಮೆ ಕೇಳುವುದರೊಂದಿಗೆ ಅರಸತನ ಮೇಲಲ್ಲ, ಅಗಸತನ ಕೀಳಲ್ಲ ಎಂಬುದನ್ನೇ ತನ್ನ ಸತ್ಯ ಶುದ್ಧ ಕಾಯಕದಿಂದ ಸಾಧಿಸಿ ತೋರಿಸಿದ್ದಾರೆ. ಕಲಿದೇವರ ದೇವ ಎಂಬ ವಚನಾಂಕಿತದಲ್ಲಿ 701 ವಚನಗಳನ್ನು ಬರೆದಿದ್ದಾರೆ. ಸಿಂಹದ ಮುಂದೆ ಜಿಂಕೆ ಜಿಗಿದಾಟವೇ, ಸಿಂಹದ ಮುಂದೆ ಜಿಂಕೆ ಜಿಗಿದಾಟವೇ, ಪ್ರಣಯಾಗ್ನಿಯ ಮುಂದೆ ಪತಂಗದಾಟವೇ, ಪ್ರಣಯಾಗ್ನಿಯ ಮುಂದೆ ಪತಂಗದಾಟವೇ, ಸೂರ್ಯನ ಮುಂದೆ ಕೀಟದಾಟವೇ, ಸೂರ್ಯನ ಮುಂದೆ ಕೀಟದಾಟವೇ, ನಿಮ್ಮ ಮುಂದೆ ಎನ್ನಾಟವೇ ಕಲಿದೇವರ ದೇವ, ನಿಮ್ಮ ಮುಂದೆ ಎನ್ನಾಟವೇ ಕಲಿದೇವರ ದೇವ ಎಂಬ ಮಾಚಿದೇವರ ವಚನವನ್ನು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುವೆ. ಎಲ್ಲರೂ ನನ್ನ ಜೊತೆಗೆ ಜೋರಾಗಿ ಹೇಳಿರಿ ನೋಡೋಣ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ, ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ, ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ವಚನ ಸಾಹಿತ್ಯ ರಕ್ಷಕ ವೀರಗಣಾಚಾರಿ ಮಡಿವಾಳ ಮಾಚಿದೇವರಿಗೆ ಜಯವಾಗಲಿ. ವಚನ ಸಾಹಿತ್ಯ ರಕ್ಷಕ ವೀರಗಣಾಚಾರಿ ಮಡಿವಾಳ ಮಾಚಿದೇವರಿಗೆ ಜಯವಾಗಲಿ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಧನ್ಯವಾದಮ್ಮ, ತುಂಬ ಚೆನ್ನಾಗಿ ಮಾತಾಡಿದ್ಯಾ ಕುಮಾರಿ ನವ್ಯ.